Hello friends, welcome back to my channel. Friends, ಇವಾಗ ಸಂಜೆ ಹೊತ್ತು ಲೈಟಾಗಿ ಮಳೆ ಬರ್ತಾಯಿತ್ತು. ಹಾಗೆ ಇಲ್ಲಿ ಮೇಲ್ಗಡೆ ಬಂದು ಕುತ್ಕೊಂಡು ವ್ಲಾಗನ್ನು ಶುರು ಮಾಡಿದ್ದೀನಿ. ಪಾಪು ಇಲ್ಲಿ ಸ್ವಿಂಗಲ್ಲಿ ಕುತ್ಕೊಳ್ಳೋದಂದರೆ ಅವಳಿಗೆ ತುಂಬ ಇಷ್ಟ. ಅದು ಈ ಥರ ಮಳೆ ಬರ್ತಾಯಿದ್ರೆ ಏನೋ ಒಂಥರ ಚೆನ್ನಾಗಿರುತ್ತೆ ಅಲ್ವಾ? ಹಾಗೆ ಮಳೆ ನೋಡಿಕೊಂಡು ಇಲ್ಲಿ ಕುತ್ಕೊಂಡಿದ್ದಾಳೆ. ತುಂಬ ದಿನ ಆಗಿತ್ತು ಸ್ವಲ್ಪ ಚೆನ್ನಾಗಿ ಬಿಸಿಲಿತ್ತು, ಬಟ್ ಇವತ್ತು ಯಾಕೋ ಸಂಜೆನೇ ಮಳೆ ಬಂದುಬಿಡ್ತು. ಅದು ಒಂಥರ ಬಿಸಿಲು ಮತ್ತು ಮಳೆ ಆ ಥರ ನೋಡೋಕ್ಕಂತೂ ಸಖತ್ತಾಗಿರುತ್ತೆ ಈ ಥರ ಇದ್ದರೆ. ಹಾಗೆ ಇಲ್ಲಿ ಬಂದು ಕುತ್ಕೊಂಡಿದ್ದೀವಿ ಸ್ವಲ್ಪ ಹೊತ್ತು. ಹಾಗೆ ಇವತ್ತು ಬೆಳಗ್ಗೆ ಎಲ್ಲ ಸ್ವಲ್ಪ ಬಿಸಿಲಿತ್ತು ಆ್ಯಂಡ್ ನೀರು ಕೂಡ ನಾನು ಗಿಡಕ್ಕೆ ಹಾಕೋದು ಮರ್ತುಬಿಟ್ಟಿದ್ದೆ ಇವತ್ತು ಸ್ವಲ್ಪ ಹರಿಬರಿನಲ್ಲಿ ಇದ್ದಿದ್ದರಿಂದ. ಹಾಗಾಗಿ ನೀರು ಕೂಡ ಹಾಕ್ದಂಗೆ ಆಗುತ್ತೆ ಅಂತ ಹೇಳಿ ಬಂದಿದ್ದೆ. ಆ್ಯಂಡ್ ಒಂದಿನ ನೀವು ಹ್ಯಾಂಗಿಂಗ್ ಪಾಟ್ ಆಗಿರಲಿ ಬೇರೆ ಪಾಟ್ಗಳಿಗೆ ನೀರು ಹಾಕಿಲ್ಲ ಅಂತಂದರೆ, ಆ ದಿನ ಬಿಸಿಲು ಬಂದಿದೆ ಅಂತಂದ್ರಂತೂ ಆಮೇಲೆ ಅದು ಬಾಡೇ ಹೋಗ್ಬಿಡತ್ತೆ ಸಂಜೆ ಅಷ್ಟರಲ್ಲಿ, ಹಾಗೆ ಆಗಿಬಿಟ್ಟಿತ್ತು. ಇವಾಗ ಮಳೆ ಕೂಡ ಬರ್ತಾ ಇದೆ, ಬಟ್ ಏನಂದರೆ ನೀರಂತೂ ಹಾಕಲೇಬೇಕು. ಆ್ಯಂಡ್ ನೋಡಿ ಈ ಥರ ಈ ಸ್ನೇಲ್ಗಳೆಲ್ಲ ಬಂದಿದೆ ನೋಡಿ, ಬಸವನಹುಳುಗಳು ಈ ಪಾಟಲ್ಲಿರೋ ಗಿಡಗಳನ್ನೆಲ್ಲ ತಿನ್ಕೊಂಡು ಬಿಡತ್ತೆ. ಹಾಗೆ ನಾನು ಬಂದಾಗ ಏನಾದರೂ ಕಾಣಿಸಿದ್ರೆ ಆಮೇಲೆ ಬಿಸಾಕ್ಬಿಡ್ತೀನಿ ಕಟ್ ಮಾಡಿ ಅಷ್ಟೇ. ಏನು ಮಾಡಿದ್ರು ಕೆಲವೊಂದು ಸರಿ ಅಂತೂ ತಡೆಯೋಕ್ಕಾಗಲ್ಲ. ಇವಾಗಂತೂ ಪಿಟೂನಿಯಾ ತುಂಬ ಚೆನ್ನಾಗಿ ಆಗ್ತಾಯಿತ್ತು. ಬಿಸಿಲೆಲ್ಲಿರುತ್ತೆ ಆ ಕಡೆಗೆ ತಿರ್ಕೊಳ್ಳುತ್ತೆ, ಹೂಗಳೆಲ್ಲ ಆ ಕಡೆಗೇ ಆಗಿಬಿಡುತ್ತೆ. ನಾನು ಒಂದೊಂದು ಸಲ ಏನು ಮಾಡ್ತೀನಿ ಅಂತಂದರೆ ಹಸ್ಬೆಂಡ್ ಹತ್ರ ಹೇಳ್ಬಿಟ್ಟು ಅದನ್ನು ಮತ್ತೆ ಉಲ್ಟಾ ಹಾಕ್ತೀನಿ, ಸೊ that ಅದೆಲ್ಲ ಕಡೆಯಿಂದನೂ ಸ್ವಲ್ಪ ಬಿಸಿಲು ಚೆನ್ನಾಗಿ ಸಿಗುತ್ತೆ, ಆವಾಗ ಒಂಥರ ಎಲ್ಲ ಕಡೆಯಿಂದನೂ ಹೂ ಬಿಡುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಆ ಥರ ಎಲ್ಲ ಮಾಡೋಕ್ಕೆ ಟೈಮ್ ಆಗಲ್ಲ, ಅವರು ಕೂಡ ತುಂಬ ಬ್ಯುಸಿ ಇರ್ತಾರಲ್ವ, ಹಾಗಾಗಿ ನಾನು ಏನು ಮತ್ತೆ ಹೋಗೋಕ್ಕೆಲ್ಲ ಹೋಗಲ್ಲ. ಆ್ಯಂಡ್ ಮಳೆ ನೋಡಿಕೊಂಡು ಸ್ವಲ್ಪ ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಕೆಳಗಡೆ ಬಂದಿದ್ದೀನಿ. ಸ್ವಲ್ಪ ಹೊಟ್ಟೆ ಬೇರೆ ಹಸಿತಾ ಇತ್ತು, ಹಾಗಾಗಿ Pasta ಏನಾದರೂ ಮಾಡೋಣ ಅಂತ ಹಸ್ಬೆಂಡ್ ಹತ್ರ ಕೇಳಿದೆ. ಅವರು ಬೇಡ ಇವತ್ತು ನನಗೆ ಅಂತ ಹೇಳಿದ್ರು. ಸರಿ ನಾನು ಒಂದು ಸ್ವಲ್ಪ ಆದರೂ ಮಾಡ್ಕೊತೀನಿ ಅಂದ್ಕೊಂಡು ಮಾಡೋಕ್ಕಿಟ್ಟೆ. ಬಟ್ ಏನು ಗೊತ್ತಾ, Pasta ಒಂದು ಚೂರೇ ಮಾಡೋಕ್ಕೆ ಹೊರಟ್ರು ಜಾಸ್ತಿನೇ ಆಗಿಬಿಡತ್ತೆ. ಸೊ ಸ್ವಲ್ಪ ಅಂದಾಜು ಸಿಗೋದು ಕಡಿಮೆ ಅಂತಲೇ ಹೇಳ್ಬೋದು, because sauce ಎಲ್ಲ ತುಂಬ ಕ್ರೀಮಿಯಾಗಿ ಜಾಸ್ತಿ ಮಾಡಿರ್ತೀವಲ್ವ, ಹಾಗಾಗೋ ಏನೋ. ಹಾಗೆ ಇತ್ತೀಚೆಗಂತೂ ನಾನು ಆದಷ್ಟು ಮನೆಗೆ ಮನೆಯಲ್ಲಿ ಏನಂದರೆ ಸ್ಟೀಲ್ ಪಾತ್ರೆಗಳನ್ನೇ ಜಾಸ್ತಿ ಯೂಸ್ ಮಾಡ್ತಾ ಇರ್ತೀನಿ. ಹಾಗೆ ಇದಂತೂ ಸಖತ್ತಾಗಿದೆ ಈ ಪಾತ್ರೆ. ಇದು ಟ್ರಿಪ್ಲೆ ಇರೋದ್ರಿಂದ ತಳ ಸೀದೋಗೋದು ಆ ಥರ ಎಲ್ಲ ಏನೋ ಆಗಲ್ಲ. ಜಸ್ಟ್ ನೀವೇನಾದರೂ ಸ್ವೀಟ್ ಮಾಡ್ತೀರಾ ಅಂತಂದ್ರೂ ತುಂಬ ಚೆನ್ನಾಗಿ ಮಾಡೋಕ್ಕಾಗತ್ತೆ. ಈ ಥರ ನಾನ್ ಸ್ಟಿಕ್ ಥರ ವರ್ಕ್ ಆಗುತ್ತೆ. ಹಾಗಾಗಿ ನಾನು ಆದಷ್ಟು ಇದೇ ಕಡಾಯಿನ ಯೂಸ್ ಮಾಡ್ತಾ ಇರ್ತೀನಿ ರೆಗ್ಯುಲರ್ ಆಗಿ ಅಂತಲೇ ಹೇಳ್ಬೋದು. ನಾನಂತೂ ಈ ಥರ ಏನಾದರೂ ಮಾಡಬೇಕಾದ್ರೆ ಆಲಿವ್ ಆಯಿಲನ್ನೇ ಜಾಸ್ತಿ ಬಳಸ್ತಾ ಇದ್ದೀನಿ ಇತ್ತೀಚೆಗೆ. ಸೊ ಅದೊಂಥರ ಲೈಟಾಗಿರುತ್ತೆ ಆ್ಯಂಡ್ ನಿಮಗೆ ಜಾಸ್ತಿ ಆಯಿಲಿ ಅನ್ಸಲ್ಲ, ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಆಯಿಲ್ ಬಂದು ನಿಮಗೆ ಫ್ರೈ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ Pasta ಎಲ್ಲ ತಿಂದ್ಕೊಂಡು ಇವಾಗ ಹೊರಗಡೆ ಬಂದಿದ್ದೀವಿ. ಆವಾಗಲೇ ಮಳೆ ಕೂಡ ಬಿಟ್ಟಿತ್ತು. ಆ್ಯಂಡ್ ಇವಾಗ ನಾನು ಸ್ವಲ್ಪ ಗ್ರಾಫ್ಟಿಂಗ್ ಕಲಿಯೋಣ ಅಂತ ಕೂತಿದ್ದೀನಿ. ಹಾಗೆ ಕೆಲಸಗಳೆಲ್ಲೂ ಇರಲಿಲ್ಲ, ಇವಾಗ ಸಂಜೆ ಹೊತ್ತಲ್ಲಿ ಏನಿರುತ್ತೆ ಅಲ್ವಾ. ಹಾಗೆ ಇಲ್ಲಿ ಹಸ್ಬೆಂಡ್ ಹತ್ರ ಮಾತಾಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಆದಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಅವರಂತೂ ನಾನು ಬಂದರೆ ಅಯ್ಯೋ ಇವ್ರು ಬಂದ್ರಲ್ಲ ಅಂತ ಹೇಳ್ಬಿಡ್ತಾರೆ. Because ಯಾಕಂತಂದರೆ ಅವ್ರಿಗೆ ಬೇಗ ಬೇಗ ಎಲ್ಲ ಕೆಲಸಗಳಾಗಲ್ಲ, ನಾವು ಮಾತಾಡ್ಕೊಂಡಿರ್ತೀವಿ ಆ್ಯಂಡ್ ಅದು ಇದು ಅಂತ ಏನಾದರೂ ಒಂದಿರುತ್ತೆ. ಪಾಪುನೂ ಅಷ್ಟೇ ಗಿಡಗಳನ್ನು ಆ ಕಡೆಯಿಂದ ಈ ಕಡೆ ಇಡೋದು ಎಲ್ಲ ಮಾಡ್ತಿರ್ತಾಳಲ್ವ, ಅದಕ್ಕೋಸ್ಕರ ಸ್ವಲ್ಪ ಅವ್ರಿಗೆ ಕಷ್ಟ ಆಗುತ್ತೆ. ಬಟ್ ಏನಂದರೆ ನಮಗೆ ಒಳಗಡೆ ಕುತ್ಕೊಂಡು ಅಥವಾ ಹೊರಗಡೆ ಎಲ್ಲ ಸುಮ್ಮನೆ ಕುತ್ಕೊಂಡಿದ್ರೆ ಬೋರ್ ಆಗತ್ತೆ ಅಂತ ಹೇಳ್ಬಿಟ್ಟು ನಾನು ಬರ್ತೀನಿ, ಹಾಗೆ ಮಾತಾಡ್ಕೊಂಡಿರ್ಬೋದು ಅಂತ ಹೇಳ್ಬಿಟ್ಟು.
ಹಾಗೆ ಬಂದಿದ್ವಿ ನೋಡಿ. ಇವಳು ಹೀಗೆಲ್ಲ ಮಾಡ್ತಿರ್ತಾಳೆ ನೋಡಿ, ಅದಕ್ಕೆ ಅವಳು ಗಿಡ ಎಲ್ಲ ಹಾಳು ಮಾಡ್ತಾಳೆ ಅಂತೇಳ್ಬಿಟ್ಟು ನೀವು ಹೋಗಿ ಒಂದ್ಸರಿ ಇಲ್ಲಿಂದ ಅಂತ ಹೇಳ್ತಿರ್ತಾರೆ.
ಫ್ರೆಂಡ್ಸ್, ಏನು ಗೊತ್ತಾ, ಇಲ್ಲಿ ನಾನು ಸ್ವಲ್ಪ ನರ್ಸರಿ ಕೆಲಸ ಮಾಡ್ತಾಯಿದ್ದೆ. ಸೊ ಅಷ್ಟರಲ್ಲಿ ಅಮ್ಮ ಮತ್ತು ಮಗಳು ಬಂದರು ನೋಡಿ. ಇಲ್ಲಿ ಅಮ್ಮ ಮಗಳು ಬಂದು ಗ್ರಾಫ್ಟಿಂಗ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಕೂತಿದ್ದಾರೆ. ಲಾಸ್ಟ್ ಟೈಮ್ ಬಂದಾಗ ಗಿಡನೇ ಹೋಗಿತ್ತು, ಈ ಸಲ ಗ್ರಾಫ್ಟ್ ಮಾಡಿದಾಳೆ ನೋಡಿ. ಇಲ್ಲಿ ತೋರಿಸ್ತೀನಿ, ಇದು ಹಿಪ್ಪಲಿ ಗಿಡ, ಇದಕ್ಕೆ ಗ್ರಾಫ್ಟ್ ಮಾಡಿರೋದು.
ನೋಡಿ, ಎಲ್ಲ ಸೇರಿಸಿ ಎಲ್ಲ ಹಾಳು ಮಾಡಿ
ಬಟ್ ಗ್ರಾಫ್ಟ್ ಮಾಡಿರೋದು ಮಾತ್ರ ಉಲ್ಟಾ ಮಾಡಿದಾಳೆ ನೋಡಿ.
ಅದೆಲ್ಲ ಕಟ್ಟಿ ಆದ್ಮೇಲೆ
ಚಿಗುರು ಬರೋ ಜಾಗ ಇದೆ ಅಲ್ವಾ, ಅದು ತಲೆ ಕೆಳಗಾಗಿ ಗ್ರಾಫ್ಟ್ ಮಾಡಿದಾಳೆ ನೋಡಿ ಇಲ್ಲಿ. ಹ್ಞೂ
ನೋಡಿ ನೋಡಿ ಗಾಳಿ
ನೋಡಿ ನೋಡಿ, ಫ್ಲೋನಲ್ಲಿ ಹಂಗೆ ಬರಬೇಕಂತೆ ಅದು ಕೈ.
ಎಲ್ಲಿ ಹೋತು
ಏನೋ ಮಾಡ್ತಾಳೆ.
ಎಲ್ಲಿ ಹೋತು ನಮ್ಮ ತೆತ್ತಿ, ಎಲ್ಲಿ ಹೋತು ನಮ್ಮ ತೆತ್ತಿ, ಎಲ್ಲಿ ಹೋತು?
ಎಲ್ಲಿ ಹೋತು ಮಗಳು ನಮ್ಮ ಸೆಸಿ?
ಅದು ಅಪ್ಪನ ಕೈಲಿದ್ದದ್ದು ನೋಡು.
ಇದು ಇಲ್ಲಿ
ಇದು ಇದು ನೋಡಿ ಕಟ್ಟಿದ್ದದು ಹೆಂಗಾಯ್ತು,
ಲೈಕ್ ಆಯ್ತು, ದೂರ ನೋಡಿ.
ಅಪ್ಪ ಹಟ್ಟ
ಒಂಚೂರು ಲೂಸ್ ಬರ್ಲಿ.
ಗಟ್ಟಿದ್ದು ಭಾರ ಇದ್ದು
ಅಲ್ಲ, ಅದು ಉಲ್ಟಾ ಆಟ್ರ ಬದುಕುತ್ತಿಲ್ಲೆಯಾ?
ನೋಡಿ. ನಮ್ಮ ಮಿನಿ ಬ್ಲಾಗರ್ಗೆ ಮೈಕ್ ಬೇಕಂತೆ, ಹಂಗೆ ಶರ್ಟೆಲ್ಲ ಹಾಕ್ಕೊಂಡಿದ್ದಾಳೆ ನೋಡಿ.
ಹೌದು ಫ್ರೆಂಡ್ಸ್, ನಂಗೆ ಹಾಕಿಸ್ಕೊಂಡು
ಹಾಯ್ ಪೇಂಟ್
ಮನೆಗೊಪ್ಪನ
ಹೋಗಪ್ಪ ನಮ್ಮ ಮನೆಗೋಪ.
ಬೆಲ್ಲ.
ತೊಟ್ಟೆ ಕೇಳಪ್ಪ. ಯಾರು ಕಟ್ಟಿದೆಲ್ಲ ಸಾಯಿಸುತ್ತೆ ಈಗ ನೋಡಿ, ಇಲ್ಲದ್ರೆ ಬದುಕುವುದು.
ನೋಡಿ, ಬುಕ್ಕಿಂಗ್ ಮಾಡಿರೋರಿಗೆ ಗಿಡ ಸ್ವಲ್ಪ ಶಾರ್ಟೇಜ್ ಆಗೋದು ಏನಕ್ಕೆ ಅಂತ ಗೊತ್ತಾಯ್ತು ಇವಾಗ.
ಎಂತಕ್ಕೆ?
ಹಿಂಗೆಲ್ಲ ಕಟ್ಟಿರೋದನ್ನೆಲ್ಲ ಮುರಿದಾಕಿ.
ಅಪ್ಪ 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 ಅಂದೆ.
ಫ್ರೆಂಡ್ಸ್, ಹಾಗೆ ಮನೆಗೆ ಬಂದು ಫ್ರಿಜ್ಜನ್ನು ಓಪನ್ ಮಾಡಿದೆ. ಅಷ್ಟರಲ್ಲಿ ನೆನಪಾಯಿತು, ಬೆಳಗ್ಗೆ ನಾನು ಪಾನಿ ಮಾಡಿಟ್ಟಿದ್ದೆ, ಪಾನಿಪುರಿ ಮಾಡೋಣ ಅಂತ ಹೇಳಿ. ಬಟ್ ನನಗೆ ನೆನಪೆಲ್ಲ ಮರ್ತೇ ಹೋಗ್ಬಿಟ್ಟಿದೆ. ಸೊ ಅದು ರೆಸಿಪಿ ಬೇರೆ ಶೂಟ್ ಮಾಡಿ ಇಟ್ಟಿದ್ದೆ, ಅದನ್ನು ಇವಾಗ ಶೇರ್ ಮಾಡ್ತೀನಿ ನಾನು. ಆ್ಯಂಡ್ ಪುರಿ ಇವಾಗ ಹುರ್ಕೋಬೇಕು, ಸೊ ಅದೊಂದು ಹುರ್ಕೊಳ್ತೀನಿ. ಹಸ್ಬೆಂಡ್ ಏನೂ ಕಾಫಿ ಏನೂ ಕುಡ್ದಿರಲಿಲ್ಲ, ಅವ್ರಿಗೆ ಪಾನಿಪುರಿ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಅದನ್ನೇ ಮಾಡೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಆಲೂಗಡ್ಡೆ ಬಟಾಣಿನ ಬೇಯಿಸ್ಕೊಂಡ್ರೆ ಆಯಿತು. ಎಲ್ಲ ನೆನೆ ಹಾಕಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ, ಬಟ್ ನನಗೇನೋ ಮರ್ತೇ ಹೋಗ್ಬಿಟ್ಟಿತ್ತು, ನೆನಪೇ ಇರಲಿಲ್ಲ. ಸರಿ, ಪಾನಿ ಕೂಡ ಚಿಕ್ಕ ಕೋಲ್ಡ್ ಆಗಿದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಫ್ರಿಜ್ಜಲ್ಲಿ ಮಾಡಿಟ್ಟಿದ್ದೆ. ಸೊ ಅದರ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ನಿಮ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ನಾನು ಯಾವ ಥರ ಮಾಡ್ತೀನಿ ಅಂತ ಶೇರ್ ಮಾಡ್ತೀನಿ. ಫಸ್ಟಲ್ಲಿ ನಾನು ಪಾನಿ ಮಾಡೋಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಒಂದು ಎರಡು ಎಸ್ಲು ಆಗುವಷ್ಟು ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇದಿಷ್ಟನ್ನು ತೊಗೊಂಡಿದ್ದೀನಿ. ನೀವು ಬೇಕು ಅಂತಂದರೆ ಶುಂಠಿ ಕೂಡ ಹಾಕ್ಕೋಬೋದು. ಕೊತ್ತಂಬರಿ ಸೊಪ್ಪಿಗಿಂತ ಪುದೀನ ಸೊಪ್ಪಿನ ಪ್ರಮಾಣ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಫ್ಲೇವರು. ಹಾಗಾಗಿ ನಿಮಗೆ ಶುಂಠಿ ಬೇಕು ಅಂತಂದರೆ ಸೇರಿಸ್ಕೊಳ್ಳಿ. ನಾನು ಇದಿಷ್ಟನ್ನು ಕ್ಲೀನಾಗಿ ವಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಸ್ವಲ್ಪ ಸಾಕು, ಲೈಟಾಗಿ ಫ್ಲೇವರ್ ಇದ್ದರೆ ತುಂಬ ಚೆನ್ನಾಗಾಗತ್ತೆ ಅಂತ ಹೇಳಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ತಾ ಇದ್ದೀನಿ. ನನಗೆ ಹುಣಸೆ ಹಣ್ಣಿನ ಹುಳಿಗಿಂತ ನಿಂಬೆ ಹಣ್ಣನ್ನು ಹಾಕಿದರೆ ಜಾಸ್ತಿ ಟೇಸ್ಟ್ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಹುಣಸೆ ಹಣ್ಣನ್ನು ಸ್ವಲ್ಪನೇ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಹುಣಸೆ ಹಣ್ಣನ್ನೇ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಹಾಗೆ ಅದನ್ನು ರುಬ್ಬಿ ಪೇಸ್ಟ್ ಥರ ಮಾಡ್ಕೋತೀನಿ. ಆ್ಯಂಡ್ ಈ ಕಡೆ ಒಂದು ಎರಡು ಆಲೂಗಡ್ಡೆ, ಅದ್ರ ಜೊತೆಗೆ ಒಂದು ಸ್ವಲ್ಪ ಬಟಾಣಿ, ಹಸಿ ಬಟಾಣಿಗಿಂತ ಒಣ ಬಟಾಣಿ ಚೆನ್ನಾಗಿರುತ್ತೆ. ಇಲ್ಲಾಂತಂದರೆ ಕಡಲೆಕಾಳು ಬರುತ್ತಲ್ವ, ಕಪ್ಪು ಕಡಲೆಕಾಳು, ಅದು ಕೂಡ ಯೂಸ್ ಮಾಡ್ಬೋದು. ಅದನ್ನು ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ತೀನಿ. ಆ್ಯಂಡ್ ಈ ಕಡೆ ರುಬ್ಬಿರೋವಂಥ ಪಾನಿನ ಸ್ವಲ್ಪ ಡೈಲ್ಯೂಟ್ ಮಾಡಿಕೊಂಡು ಶೋಧಿಸ್ಕೊಳ್ತಾ ಇದ್ದೀನಿ. ಈ ಥರ ಶೋಧಿಸ್ಕೊಳ್ಳೋದ್ರಿಂದ ಪಾನಿ ತುಂಬ ಕ್ಲಿಯರಾಗಿರುತ್ತೆ. ಆ್ಯಂಡ್ ನಿಮಗೆ ಅಲ್ಲಲ್ಲಿ ಬಾಯಿಗೇನು ಸಿಗಲ್ಲ, ಸೊಪ್ಪಾಗಲಿ ಅಥವಾ ಸೊಪ್ಪಿನ ದಂಟುಗಳೆಲ್ಲ ಇದ್ದರೆ ಅದೆಲ್ಲ ಆ ಥರ ಬಾಯಿಗೆ ಸಿಗಲ್ಲ, ಕ್ಲೀನಾಗಿ ಚೆನ್ನಾಗಾಗತ್ತೆ. ಸೊ ಈ ಥರ ಮಾಡ್ಕೊಂಡು ನಿಮ್ಗೆ ಎಷ್ಟು ಬೇಕು ನೀರು, ಎಷ್ಟು ತೆಳ್ಳಗೆ ಬೇಕು ಆ ಥರ ನೋಡ್ಕೊಂಡು ಮಾಡ್ಬೋದು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಚಾಟ್ ಮಸಾಲ. ಚಾಟ್ ಮಸಾಲ ನಿಮ್ಗೆ ಹೆಂಗೆ ಬೇಕು ಆ ಥರ ನೋಡ್ಕೊಂಡು ಹಾಕಿ. ಚಾಟ್ ಮಸಾಲದಲ್ಲೂ ಉಪ್ಪಿರೋದ್ರಿಂದ ನೋಡ್ಕೊಂಡು ಹಾಕಿ, ಉಪ್ಪು ಜಾಸ್ತಿ ಆಗಿಬಿಡುತ್ತೆ ಬೇಗನೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ನಿಂಬೆಹಣ್ಣು, ನಾನಿಲ್ಲಿ ಒಂದು ಚೆನ್ನಾಗಿರೋ ದೊಡ್ಡ ನಿಂಬೆಹಣ್ಣನ್ನು ಹಾಕಿದ್ದೀನಿ. ಸೊ ನಿಮಗೆ ನೋಡಿ ಹುಳಿ ಹೆಂಗೆ ಬೇಕು ಅಂತ ನೋಡ್ಕೊಂಡು ಹಾಕ್ಕೋಬೋದು. ನೀವು ಹುಣಸೆಹಣ್ಣನ್ನೇ ಜಾಸ್ತಿ ಹಾಕಿದ್ದೀರ ಅಂತಂದರೆ ನಿಂಬೆಹಣ್ಣು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಬಟ್ ನನಗೆ ನಿಂಬೆಹಣ್ಣು ಚೆನ್ನಾಗಿ ಹಾಕಿದ್ರೇ ಇಷ್ಟ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಖಾರ ಖಾರವಾಗಿ ಹಾಗೆ ಮಾಡಿದ್ದೀನಿ. ಅದು ಒಂಥರ ಹುಳಿ ಹುಳಿ ಆಗಿದ್ದರೆ ಚೆನ್ನಾಗಿರುತ್ತೆ ನನ್ನ ಪ್ರಕಾರ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಬೆಲ್ಲ, ಬೆಲ್ಲದ ಪುಡಿ ಅಂತಲೂ ಹೇಳ್ಬೋದು, ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು, ಪಾನಿ ರೆಡಿನೇ ಆಗೋಗ್ಬಿಡುತ್ತೆ ಬೇಗನೆ. ಆ್ಯಂಡ್ ಇನ್ನು ಈ ಕಡೆ ಸ್ಟಫಿಂಗಿಗೆ ಅಂತ ಹೇಳಿ ಆಲೂಗಡ್ಡೆ ಮತ್ತು ಬಟಾಣಿ ಬೇಯಿಸಿಟ್ಟಿದ್ದೆಲ್ಲ ಅದನ್ನು ಸಿಪ್ಪೆ ತೆಗೆದು ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಉಪ್ಪೇನು ನಾನು ಎಕ್ಸ್ಟ್ರಾ ಏನು ಹಾಕೋಕ್ಕೆ ಹೋಗಲ್ಲ, because ಆಲೂಗಡ್ಡೆ ಬೇಯಬೇಕಾದ್ರೇ ಹಾಕ್ಕೊಂಡಿದ್ದೀನಿ. ಬಟಾಣಿಗೆಲ್ಲ ಉಪ್ಪು ಚೆನ್ನಾಗಿ ಎಳೆಯುತ್ತೆ ಅವಾಗ, ಅದಕ್ಕೋಸ್ಕರ. ಹಾಗೆ ಒಂದು ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕಿ ಒಂಚೂರು ಚಾಟ್ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಎಲ್ಲ ಸೇರಿಸಿದ ನಂತರ ಉಪ್ಪು ಸ್ವಲ್ಪ ಕಡಿಮೆ ಆಗುತ್ತೇನೋ ಅಂತ ಹೇಳಿ ಮತ್ತೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ನೀವು ನೋಡಿಕೊಂಡು ಸೇರಿಸ್ಕೊಳ್ಳಿ. ಇವಾಗ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸ್ಟಫಿಂಗ್ ಕೂಡ ರೆಡಿ ಆಗುತ್ತೆ. ಹಾಗೆ ಇವಾಗ ಪಾನಿಪುರಿ ಪಾನಿ ರೆಡಿ ಆಯಿತು, ಎಲ್ಲನೂ ರೆಡಿ ಆಗಿದೆ. ಪಾನಿನ ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೀನಿ, ಸೊ that ಒಂಥರ ಕೋಲ್ಡಾಗಿದ್ದರೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಇವಾಗ ಪಾನಿಪುರಿನ ಹುರ್ಕೋಬೇಕು. ರೆಡಿಮೇಡ್ ಪೂರಿನೇ ಯೂಸ್ ಮಾಡ್ತಾಯಿದ್ದೀನಿ, ಇದು ಚೆನ್ನಾಗಿರುತ್ತೆ ಪೂರಿ. ಬಟ್ ನಿಮಗೆ ರವಾ ಪೂರಿ ಬರುತ್ತಲ್ವ, ನಿಮಗೆ ಹೊರಗಡೆ ಎಲ್ಲ ಸಿಗುತ್ತೆ ನೋಡಿ, ಅದ್ರದ್ದು ಟೇಸ್ಟೇ ಬೇರೆ, ಇದ್ರದ್ದು ಟೇಸ್ಟೇ ಬೇರೆ. ಆ ಪೂರಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಇನ್ನು. ಆ್ಯಂಡ್ ಇದು ಇವಾಗ ನನ್ನ ಹತ್ರ ಇದ್ದಿದ್ದೇನೆ, ಸೊ ಇದನ್ನೇ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಗೋಲ್ಡನ್ ಕಲರ್ ಬರೋ ತನಕ ಅಷ್ಟೇ, ಬೇಗನೆ ಆಗೋಗ್ಬಿಡತ್ತೆ. ಆವಾಗಲೇ ಪಾನಿ ಮಾಡಿರೋದ್ರಿಂದ ಇದೊಂದು ಕೆಲಸ ಬಾಕಿ ಇತ್ತು ನೋಡಿ. ಸೊ ಇವಾಗ ಇದನ್ನು ಮಾಡ್ತೀನಿ. ಹಸ್ಬೆಂಡ್ ಕೂಡ ಇನ್ನು ಪಾನಿಪುರಿ ಮಾಡ್ತೀನಿ ಅಂತ ಬೆಳಗ್ಗೆ ಬೇರೆ ಹೇಳಿಬಿಟ್ಟಿದ್ದೆ ನಾನು. ನಾನು ಆಮೇಲೆ ಮರ್ತ್ಕೊಂಡು ಬಿಟ್ಟಿರೋದು ಅವ್ರಿಗೂ ಪಾಪ ಗೊತ್ತಿರಲಿಲ್ಲ. ಇವಾಗ ಮತ್ತೆ ನೆನಪಾಯ್ತಲ್ವಾ, ಹಾಗಾಗಿ ಇವಾಗ ಪುರಿ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನೇನು ಅವ್ರು ಕೂಡ ಬರ್ತಾರೆ, ಸೊ that ಅವರು ಅವಾಗ ಪಾನಿಪುರಿ ತಿನ್ಕೊತಾರೆ, ಅವ್ರಿಗೆ ಇಷ್ಟ ಆಗುತ್ತೆ ಈ ಥರ ಮಾಡಿಕೊಟ್ರೆ. ಫ್ರೆಂಡ್ಸ್, ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು. ಪಾನಿ ಕೂಡ ಸಖತ್ತಾಗಿ ಆಗಿತ್ತು ಮಾತ್ರ, ಸ್ವಲ್ಪ ಜಾಸ್ತಿನೇ ಆಗೋಗ್ಬಿಟ್ಟಿತ್ತು ನಾನು ಮಾಡಿದ್ದು. ನೆಕ್ಸ್ಟ್ ಒಂದು ಸ್ವಲ್ಪ ಹಂಗೆ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡೆ, ಬೇಕಂದರೆ ನಾಳೆ ಏನಾದರೂ ಮಾಡಿಕೊಂಡು ತಿನ್ಕೊಬೋದು ಅಂತ ಹೇಳಿ. ಪಾನಿ ಹಂಗೆ ಒಂದು ಸ್ವಲ್ಪ ಕುಡಿಯೋಕ್ಕೂ ಚೆನ್ನಾಗಿರುತ್ತೆ ನೋಡಿ. ಆ್ಯಂಡ್ ಹಸ್ಬೆಂಡ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿಬಿಡ್ತು. ಹಾಗೆ ಅವ್ರ ಪಾ ಮಗಳಂತೂ ಖಾಲಿ ಪಾ ಪುರಿ ತಿನ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ಲು, ಅವಳಿಗೆ ಹಂಗೆ ಪೂರಿ ತಿನ್ನೋಕ್ಕೆ ಇಷ್ಟ. ಆ್ಯಂಡ್ ಪಾನಿಪುರಿ ಅಂತೂ ತುಂಬ ಚೆನ್ನಾಗಾಗಿತ್ತು. ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿ. ನೀವು ಇದೇ ಮೆಥಡಲ್ಲಿ ಮಾಡ್ತೀರಾ, ಬೇರೆ ಮೆಥಡಲ್ಲಿ ಮಾಡ್ತೀರಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.